ಏನ್ ಮಾಡ್ಬೇಕು ನಮಾಜಲ್ಲಿ ಇಂತಾದು ಯೋಚನೆಗಳು ಬರಬಾರ್ದು ಅಂದ್ರೆ ನಾವು ಏನ್ ಮಾಡ್ಬೇಕು? ಹಜರತ್ ಹಾತಿಮ್ ಅವರು ನಮ್ಗೆ ಕಲಿಸ್ಕೊಟ್ಟಿದ್ದಾರೆ. ಇಲ್ಲಿ ನಮಾಜ್ಗೆ ನಿಂತಿದ ನಂತರ ನೀವು ಏನ್ ಮಾಡ್ಬೇಕು? ಖಾನಾ ಕಾಬಾ ನನ್ನ ಮುಂದಿದೆ, ಖಾನಾ ಕಾಬಾ ಮಕ್ಕಾ ಮುಅಜ್ಜಮ ನನ್ನ ಮುಂದಿದೆ. ಹ ಒಂದು ಕಡೆ ಸ್ವರ್ಗ ಇದೆ, ಒಂದು ಕಡೆ ನರಕ ಇದೆ. ಈಚಾ ಕಡೆ ಬಿದ್ದಿದ್ರೆ ನಾನು ನರಕಲ್ಲಿ ಹೋಗಬಾರ್ದು, ಈಚಾ ಕಡೆ ಬಿದ್ದಿದ್ರೆ ನಾನು ಸ್ವರ್ಗಲ್ಲಿ ಹೋಗಬೇಕು. ಮತ್ ಹೇಳತಾರೆ, ನಾನು ಎಲ್ಲಿ ನಿಂತಿದ್ದೇನೆ? ಫುಲ್ ಸಿರಾತ್ ದಾರಿ ಮೇಲೆ ನಿಂತಿದ್ದೇನೆ, ಕಟ್ಟಾಗಿ ತಳಗ್ ಬೀಳಬಾರ್ದು ನಾನು. ಆ ರೀತಿ ಅಲ್ಲಾಹನ ಪ್ರೀತಿಯಲ್ಲಿ ನಾನು ನಮಾಜ್ ಮಾಡ್ಬೇಕು. ಈ ಭಯ ಇರ್ಬೇಕು, ಪುಲ್ ಸಿರಾತಿನ ದಾರಿ ಮೇಲೆ ನಾನು ನಿಂತಿದ್ದೇನೆ, ನಾನು ಕಟ್ಟಾಗಿ ತಳಗ್ ಬೀಳಬಾರ್ದು. ಆ ರೀತಿ ನಾನು ಅಲ್ಲಾಹನ ಪ್ರೀತಿಯಲ್ಲಿ ನಮಾಜ್ ಮಾಡ್ಬೇಕು. ಇನ್ನೊಂದು ಏನಿರ್ಬೇಕು ನಮಾಜ್ನ ಪ್ರೀತಿ? ನನ್ನ ಹಿಂದೆ ಸಾವು ಇದೆ, ಹೇಳಕ ಬರಂಗಿಲ್ಲ. ಒಂದು ನಾನು ರುಕು ಮಾಡಿದ್ದೇನೆ, ಸಜ್ದಾ ಮಾಡಿದ್ದೇನೆ ಮತ್ತು ಎದ್ದೇಳಿದ್ದೇನೆ ಅಲ್ಲಾಹು ಅಕ್ಬರ್ ಅಂತ ಎರಡನೇ ರಕಾತ್ಗೆ. ಇನ್ನೊಂದು ನನ್ಗೆ ಎರಡು ಸಜ್ದಾ ಸಿಗ್ತಾವಿಲ್ಲ ಅನ್ನೋದು ಗೊತ್ತಿಲ್ಲ, ಗ್ಯಾರಂಟಿ ಇಲ್ಲ. ಹ ನನ್ನ ಹಿಂದೆ ಸಾವು ಇದೆಯಪ್ಪ, ಇದೇ ನನ್ನ ಕೊನೆಯ ನಮಾಜ್, ಇದೇ ನನ್ನ ಮೊದ್ಲೇ ಕೊನೆಯ ಸಜ್ದಾ ಇರ್ಬೋದು ತಿಳ್ಕೊಂಡು ನಾವು ನಮಾಜ್ ಮಾಡ್ಬೇಕಂತೆ. ಈ ನಮಾಜ್ ನಲ್ಲಿ ನೀವು ಗಮನ ಇಟ್ಕೊಂಡು ನೀವು ನಮಾಜ್ ಮಾಡೋಕ್ ಪ್ರಯತ್ನ ಮಾಡ್ರಿ, ಇನ್ಶಾಲ್ಲಾ ತವಾಲ ನಿಮ್ಮ ನಮಾಜ್ ನಲ್ಲಿ ಆ ರುಚಿ ಆ ಪ್ರೀತಿನೇ ಬೇರೆ ಬರುತ್ತದೆ. ಠೀಕ್, ಸ್ವಲ್ಪ ಜನರೇ ಮಾಡ್ತಾರೆ ನಮಾಜ್ ಮಾಡುವ ಸಂದರ್ಭದಲ್ಲಿ ಅಲ್ಲಾಹ್ ಅಕ್ಬರ್ ಕಟ್ಟಿರ್ತಾರ, ಅದು ಜ್ಞಾನ ಎಲ್ಲೆಲ್ಲಿ ಹೋಗ್ಬಿಡ್ತೈತಿ, ಯೋಚನೆಗಳು ಭಾವನೆಗಳು ಎಲ್ಲೆಲ್ಲಿ ಹೋಗ್ಬಿಡ್ತೈತಿ. ನಮಾಜ್ ಆಗಿದ ನಂತರ ನಾನು ಏನ್ ಓದಿದ್ಯಾ, ಎಷ್ಟ್ ರಕಾತ್ ಆಯ್ತು, ಅತ್ತಿಗೆ ಸರಿಯಾಗಿ ಓದಿನಿಲ್ಲ ನಾನು, ಹ ಸೂರತುಗಳು ಸರಿಯಾಗಿ ಓದಿನಿಲ್ಲ ನಾನು, ಅವಾಗ ನಾವು ನಮಾಜ್ ಆಗಿನ ವಿಚಾರಣೆ ಮಾಡ್ತೀವಿ. ಅಲ್ಲಾಹನ ಸಂತರು ಇಲ್ಲಿ ತನಕ ಹೇಳಿದ್ರು, ನೀವು ರಕಾತ್ ಕಟ್ಟಿದ ನಂತರ ನಮಾಜ್ ಯಾವ ರೀತಿ ಮಾಡ್ಬೇಕು? ಅಲ್ಲಾಹ್ ರಬ್ಬುಲ್ ಇಜ್ಜತ್ ನನ್ಗೆ ನೋಡಾಕ್ ಕುಂತಿದ್ದಾನೆ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ನನ್ಗೆ ನೋಡಾಕ್ ಕುಂತಿದ್ದಾನೆ, ನಾನು ಅಲ್ಲಾಹನ ಸಮೀಪ ನಿಂತಿದ್ದೇನೆ, ಹ ನಾನು ಅಲ್ಲಾಹನ ಜೊತೆ ಮಾತಾಡಕ್ ಕುಂತಿದ್ದೇನೆ, ಅಲ್ಲಾಹನ ಜೊತೆ. ಈ ವಿಚಾರಣೆ ನಾನು ನಮಾಜ್ ಮಾಡ್ಬೇಕಂತೆ. ನಾನು ಹೋಗಾಕ್ ಕುಂತಿದ್ದಪ್ಪ, ಹೇಗೆ ಅಜಾನ್ ಆಯ್ತು, ಯಾರಾದ್ರೂ ಕೇಳಿದ್ರೆ ಹೇಗೆ ಅಜಾನ್ ಆಯ್ತು, ನಾನ್ ನಮಾಜ್ಗೆ ಹೊಂಟಿದ್ದೇನೆ ಅಂತ ನೀವು ಹೇಳಕ್ ಹೋಗ್ಬೇಡ್ರಿ. ಇದು ಕಾಮನ್, ಎಲ್ಲಾರು ಗೊತ್ತಿದೆ. ಎಲ್ಲಿ ಹೊಂಟಿದ್ಯಾ? ನಮಾಜ್ಗೆ. ಬರೀ ನ್ಯಾಲ್ಗಿಂದ ನಾನು ನಮಾಜ್ ಅಂತ ಹೇಳ್ಬಾರ್ದು. ಅತಿ ಜಾಸ್ತಿ ಪ್ರೀತಿ ಮಾಡೋರು ಏನ್ ಹೇಳ್ತಾರೆ? ನಾನು ಅಲ್ಲಾಹನ ಜೊತೆ ಮಾತಾಡಕ್ ಹೊಂಟಿದ್ದೇನೆ, ಅಲ್ಲಾಹನ ಜೊತೆ ಮಾತಾಡ ಹೊಂಟಿದ್ದೇನೆ, ಅಲ್ಲಾಹ್ ನನ್ಗೆ ಕರ್ಯಾ ಕರ್ಯಾಕ್ ಕುಂತಿದ್ದಾನೆ. ಈಗ ಅಲ್ಲಾಹ್ ನನ್ಗೆ ಕರಿತಾನಪ್ಪ, ನಾನು ಹೋಗಿ ನಾನು ಅಲ್ಲಾಹನ ಜೊತೆ ಮಾತಾಡ್ಬೇಕು ಮಾತಾಡ್ಬೇಕು. ಹಜರತ್ ಅಲಿ ಅದನ್ನ ಹೇಳಿದ್ರು, ಏನಂತ? ನಾನು ಅಲ್ಲಾಹನ ಜೊತೆ ಮಾತಾಡಬೇಕಂದ್ರೆ ನಮಾಜ್ ಒಂದು ಓದುತ್ತೇನೆ, ಅಲ್ಲಾಹನ ಜೊತೆ ಮಾತಾಡ್ಬೇಕಂದ್ರೆ ನಮಾಜ್ ನಿಂತು ನಾನು ಅಲ್ಲಾಹನ ಜೊತೆ ಮಾತಾಡುತ್ತೇನೆ. ಅಲ್ಲಾಹು ಅಕ್ಬರ್ ರಕಾತ್ ಕಟ್ಟಿದ ನಂತರ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್, ಪ್ರೀತಿಯಲ್ಲಿ ಅರ್ ರಹಮಾನ್ ರಹೀಮ್ ಮಾಲಿಕಿ ಯೌಮಿದ್ದೀನ್ ಇಯ್ಯಾಕ ನಅಬುದು ವ ಇಯ್ಯಾಕ ನಸ್ತಯೀನ್ ಇಹ್ದಿನ ಸಿರಾತುಲ್ ಮುಸ್ತಕೀಮ್. ಅಯ್ ಅಲ್ಲಾಹ್, ನಮಗೆ ನೇರವಾದ ದಾರಿಯಲ್ಲಿ ನಡೆಸು ಯಾ ಅಲ್ಲಾಹ್. ಸಿರಾತಲ್ ಲದೀನ ಅನ್ಅಮ್ತ ಅಲೈಹಿಂ ಗೈರಿಲ್ ಮಗ್ದೂಬಿ ಅಲೈಹಿಂ ವಲದ್ದಾಲಿನ್. ಎಂತಹ ಜನರು ಯಾ ಅಲ್ಲಾಹ್, ಯಾರು ಜನರು ನಿನ್ನ ಪ್ರಾರ್ಥನೆ ಮಾಡಿ ಯಶಸ್ವಿಯಾಗಿದ್ದಾರೆ ಆ ಜನರ ದಾರಿ ಮೇಲೆ ನಮಗೆ ನಡೆಸು ಯಾ ಅಲ್ಲಾಹ್. ಯಾ ಅಲ್ಲಾಹ್, ಯಾರು ಜನರು ನಿನ್ನ ದಾರಿಯಿಂದ ದಡ್ಡರಾದ್ರು, ಗುಮ್ರಾದ್ರು, ಕೆಟ್ಟರು ಯಾ ಅಲ್ಲಾಹ್, ಅಂತ ದಾರಿ ನಮ್ಗೆ ದೂರ ಇಡು ಯಾ ಅಲ್ಲಾಹ್. ಇದು ನಮಾಜಿನ ಅರ್ಥ. ಇದು ಆ ರೀತಿ ವಿಚಾರಣೆ ಮಾಡ್ಕೊಂಡು ನಾವು ಅಲ್ಲಾಹನ ಜೊತೆ ಮಾತಾಡಬೇಕಂತೆ.
ಅಲ್ಲಾಹನ ಜೊತೆ. ಅದಕ್ಕೆ ಅಲ್ಲಾಹನ ಸಂತರು ಅತಿ ಜಾಸ್ತಿ ನಮಾಜ್ಗೆ ಜಾಸ್ತಿ ಸಮಯ ಕೊಡ್ತಿದ್ರು. ನಮಾಜ್ಗೆ ಜಾಸ್ತಿ ಸಮಯ, ನಮಾಜ್ ನಮ್ದು ಯಾವತ್ತೂ ಫಾಸ್ಟ್ ಆಗಬಾರ್ದು. ನಮಾಜ್ ನಮಾಜ್ನ ಜಾಸ್ತಿ ಸಮಯ ಕೊಡಬೇಕು. ನೀವು ಕೇಳಿರಬಹುದು ಹಜರತ್ ಜುಲೇಖಾ ಮತ್ತು ಹಜರತ್ ಯೂಸುಫ್ ಬಗ್ಗೆ. ಹಜರತ್ ಜುಲೇಖಾ ಎಷ್ಟು ಮುದುಕಿರಾಗಿದ್ರು ಹಜರತ್ ಜುಲೇಖಾ ಅವರು. ಹಜರತ್ ಯೂಸುಫ್ ಅಲೈಹಿಸ್ಸಲಾಂ ಅವರು ಇನ್ನೂ ಯಂಗಿದ್ರು. ನಮ್ಮ ರಸೂಲ್ ಅಲ್ಲಾಹದ ಮುಖದ್ದು ಆದ ಬೆಳಕು ಹಜರತ್ ಯೂಸುಫ್ ಅಲೈಹಿಸ್ಸಲಾಂಗೆ ಕೊಟ್ಟು ಕಳಿಸಿದ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಹಜರತ್ ಜುಲೇಖಾ ಅಲೈಹಿಸ್ಸಲಾಂ, ಹಜರತ್ ಜುಲೇಖಾ ರಹಮತುಲ್ಲಾ ಅಲೈಹಿ ಅವ್ರು ಏನ್ ಮಾಡ್ತಿದ್ರು, ಯೂಸುಫ್ ಅಲೈಹಿಸ್ಸಲಾಂಗೆ ಅತಿ ಜಾಸ್ತಿ ಪ್ರೀತಿ ಮಾಡ್ತಿದ್ರು. ಏಕೆಂದ್ರೆ ಇಡೀ ವರ್ಷ ಹಜರತ್ ಯೂಸುಫ್ ಅಲೈಹಿಸ್ಸಲಾಂ ಚಿಕ್ಕೋರಿದ್ರು, ಇವರು ಹಜರತ್ ಜುಲೇಖಾ ಅವರು ಮುಂಚೆನೆ ಬ್ಯಾರೆ ಹೆಂಡತಿ ಆಗಿದ್ರು. ಅವರು ಅವ್ರದ್ದು ಬೆಳಕು ನೋಡಿ ಅತಿ ಜಾಸ್ತಿ ಪ್ರೀತಿ ಮಾಡಕ್ ಶುರು ಮಾಡಿದ್ರು ಹಜರತ್ ಜುಲೇಖಾ ಅವರು. ಬರ್ತಾ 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 ಹೀಗೆ ಯೂಸುಫ್ ಅಲೈಹಿಸ್ಸಲಾಂ ದೊಡ್ಡವರಾಗ್ ಕುಂತಿದ್ರು, ಇವ್ರು ಏನು ಮುದ್ಕೆರಾಗ್ ಕುಂತಿದ್ರು ಹಜರತ್ ಜುಲೇಖಾ ಅವರು. ಲಾಸ್ಟ್ಗೆ ಅವಾಗಿನ ಮಿಸ್ರಿನಲ್ಲಿ ಅದೇ ರೀತಿ ಕಾಲ ಇತ್ತು, ಎಷ್ಟೋ ಜನರು ಬುತ್ತಿನ ಪೂಜೆ ಮಾಡ್ತಿದ್ರು. ಹೀಗೆ ಹಜರತ್ ಯೂಸುಫ್ ಅಲೈಹಿಸ್ಸಲಾಂ ಮೋಜಿಜಾ ತೋರಿಸಿದ್ರು. ಮೋಜಿಜಾ ಅಂದ್ರೆ ಅಲ್ಲಾಹ್ ರಬ್ಬುಲ್ ಇಜ್ಜತಿನಿಂದ ಒಂದು ವಿಚಿತ್ರವಾದ ವಸ್ತು ಏನಾದ್ರೆ ತೋರಿಸ್ರಿ, ನಾವು ಮುಸಲ್ಮಾನ್ ಆಗ್ತೀವಿ ಅಂತ ಅವಾಗಿನ ಸ್ವಾಮಿಗಳು ಏನಿದ್ರು ಅವ್ರು ಎಲ್ಲಾರು ಪ್ರಶ್ನೆ ಮಾಡಿದ್ರು. ಹಜರತ್ ಯೂಸುಫ್ ಅಲೈಹಿಸ್ಸಲಾಂ ಏನ್ ಮಾಡಿದ್ರು, ಜುಲೇಖಾ ಅವರು ಮುದುಕಿಯಾಗಿದ್ದಾರೆ, ಅವರು ಕಳ್ಕೊಂಡಿರುವ ವಯಸ್ಸೇನಿದೆ, ಯಂಗ್ ವಯಸ್ಸೇನಿದೆ, ಅದು ನಾನು ಹೊಳ್ಳಿ ಕೊಟ್ಟಿದ್ರೆ ನೀವು ಎಲ್ಲಾರು ನಂಬ್ತೀರಾ? ಹಜರತ್ ಯೂಸುಫ್ ಅಲೈಹಿಸ್ಸಲಾಂ ತನ್ನ ಚಾದರ್ ತೆಗೆದು ಹಜರತ್ ಜುಲೇಖಾದು ದೇಹ ಮೇಲೆ ಹಾಕಿದ್ರು. ಹಾಕಿದ ನಂತರ ಅಳದು ಅಲ್ಲಾಹನ ಕಡೆ ದುವಾ ಮಾಡಿದ್ರು, ಅಯ್ಯ ಅಲ್ಲಾ, ಇವತ್ತು ಇನ್ನ ಈ ರೀತಿ ಪರಿಸ್ಥಿತಿ ಆಗಿದೆ, ಜನರು ನಿನ್ನ ಶಕ್ತಿ ನೋಡಿರ್ತಾರೆ ಅಲ್ಲ, ಎಷ್ಟೋ ಜನರು ನಿನ್ನ ದಾರಿಯಲ್ಲಿ ಬರೋರಿದ್ದಾರೆ ಅಲ್ಲ, ಇವತ್ತು ಅವಕಾಶ ಇದೆ, ಶಕ್ತಿ ತರೋಸಿ ಅಲ್ಲ. ಹೇಗೆ ದುವಾ ಮಾಡಬೇಕು? ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹಜರತ್ ಜುಲೇಖಾ ಅವರು ತಕ್ಷಣ ಏನಾದ್ರು ಮುದುಕಿ ಹೋಗಿ ಹೆಂಗಾದ್ರು ಅವರು, ಹೆಂಗಾದ್ರು ಹಜರತ್ ಜುಲೇಖಾ ಅವ್ರು ಹೆಂಗಾಗಿದ ನಂತರ ಮತ್ತು ಅಲ್ಲಾಹನಿಂದ ಹುಕ್ಮ ಬಂತು, I Yusuf, Zulekha ಜೊತೆ ನೀವು ಮದ್ವಿ ಮಾಡ್ಕೊರಿ. ಹಜರತ್ ಜುಲೇಖಾ ಅವರು ಇಡೀ ವರ್ಷ ಬರೀ ಯೂಸುಫ್ ಯೂಸುಫ್ ಅಂತಿದ್ರು, ಎಲ್ಲ ಹೋಗಿದ್ರೆ ಬರೀ ಯೂಸುಫ್ ಅಲೈಹಿಸ್ಸಲಾಂಗೆ ನೆನಪು ಮಾಡ್ತಿದ್ರು. ಅವ್ರು ಪ್ರೀತಿ ಒಳಗೆ ಎಷ್ಟು ಹುಚ್ಚರಾಗಿದ್ರು, ಯಾರಾದ್ರೆ ಜನರು ಬಂದು ಕೇಳಿದ್ರೆ ನಾನು ಯೂಸುಫ್ಗೆ ನೋಡಿ ಬಂದಿದ್ರೆ ಹೇಳಿದ್ರೆ ಸಾಕು, ಮನೆಯೊಳಗೆ ಎಷ್ಟು ಬೆಳ್ಳಿ ಬಂಗಾರ ಇತ್ತು ಎಲ್ಲ ಬಸ್ ಕೊಟ್ಟು ಕಳ್ಸಿದ್ರು. ನನ್ನ ಯೂಸುಫ್ಗೆ ನೀವು ನೋಡಿ ಬಂದಿದ್ರ ತಗೋರಿ ಹೋಗ್ಬಿಡ್ರಿ, ಹೆಸರು ಹೇಳಿದ್ರೆ ಸಾಕು ಬರೀ ಬೆಳ್ಳಿ ಬಂಗಾರ ಕೊಟ್ಟು ಕಳ್ಸಿದ್ರು. ಅಷ್ಟು ಹುಚ್ಚರಾಗಿದ್ರು ಯೂಸುಫ್ ಅಲೈಹಿಸ್ಸಲಾಂ ಮೇಲೆ ಹಜರತ್ ಜುಲೇಖಾ ಅವರು. ಮದ್ವಿ ಆಗಿದ ನಂತರ ಹಜರತ್ ಯೂಸುಫ್ ಅಲೈಹಿಸ್ಸಲಾಂ ಕರೀತಿದ್ರು, I Zulekha ಬಾರಿ ನನ್ನ ರೂಮ್ ನಲ್ಲಿ. ಹಜರತ್ ಜುಲೇಖಾ ಏನ್ ಹೇಳ್ತಿದ್ರು, ನನಗೆ ಈಗ ಬರೋಕೆ ಏಕೆ ಮನಸ್ಸಾಗುತ್ತಿಲ್ಲ, ರಾತ್ರಿಗೆ ಬರುತ್ತೇನೆ. ಹಜರತ್ ಯೂಸುಫ್ ಮತ್ತು ರಾತ್ರಿ ಕರೀತಿದ್ರು, ಬಾರಿ ರೂಮ್ ನಲ್ಲಿ. ಅವ್ರು ಹೇಳಿದ್ರು, ಈಗ ನನ್ನ ಮನಸ್ಸಿಲ್ಲ, ನಾನು ಬೆಳಗ್ಗೆ ಬರುತ್ತೇನೆ. ಹ ಮತ್ತು ಬೆಳಗ್ಗೆ ಕರೆದಿದ್ರೆ ಇಲ್ಲ, ನಾನು ಮಧ್ಯಾಹ್ನ ಬರುತ್ತೇನೆ. ಮಧ್ಯಾಹ್ನ ಕರೆದಿದ್ರೆ ಸಾಯಂಕಾಲ ಬರುತ್ತೇನೆ. ಅದೇ ರೀ ಟೈಮ್ ಮೇಲೆ ಟೈಮ್ ಮೇಲೆ ಬದಲಾವಣೆ ಮಾಡ್ತಿದ್ರು. ಹಜರತ್ ಜುಲೇಖಾ ಅವ್ರಿಗೆ ಕೇಳಿದ್ರು, ಏಕೆ ನೀವು ಈ ರೀತಿ ಟೈಮ್ ಅನ್ನು ಬದಲಾವಣೆ ಮಾಡಕ್ ಕುಂತಿದ್ರ, ಕಾರಣ ಏಕೆ? ಹಜರತ್ ಜುಲೇಖಾ ನೋಡ್ರಿ ಎಷ್ಟು ಒಳ್ಳೆವಾದ ಉತ್ತರದಲ್ಲಿ ಮಾತನ್ನು ಹೇಳಿದ್ರು, I Yusuf, ಇಷ್ಟು ವರ್ಷ ನಾನು ನಿಮ್ಮ ಪ್ರೀತಿಯಲ್ಲಿ ಹುಚ್ಚಾಗಿದ್ಯಾ, ಇಷ್ಟು ವರ್ಷ ನಾನು ನಿಮ್ಮ ಪ್ರೀತಿಯಲ್ಲಿ ಎಲ್ಲೆಲ್ಲ ನಾನು ಹೋಗ್ಬಿಡ್ತಿದ್ಯಾ, ಇವತ್ತು ನನಗೆ ನಿಮ್ಗಿಂತ ಜಾಸ್ತಿ ನಾನು ಅಲ್ಲಾನ್ ಮೇಲೆ ಲಿಮಿಟ್ ಇಟ್ಕೊಂಡಿದ್ದೇನೆ. ಯೂಸುಫ್ ಅಲೈಹಿಸ್ಸಲಾಂರು ಇಷ್ಟು ಅತಿ ಜಾಸ್ತಿ ಬೆಳೆದಿದ್ದಾರೆ, ಇಷ್ಟು ಸೌಂದರ್ಯ ಜಾಸ್ತಿ ಇದೆ ಅಂದ್ರೆ ಹಜರತ್ ಯೂಸುಫ್ ಅಲೈಹಿಸ್ಸಲಾಂ ಸೃಷ್ಟಿ ಮಾಡುವ ಭಗವಂತ ಎಷ್ಟು ಚಲೋ ಇರಬಹುದು. ನಾನು ಅವ್ರದ್ದು ಪ್ರೀತಿ ಪಡ್ಕೋಬೇಕು, ನನ್ಗೆ ಪ್ರೀತಿ ಕೊಡ್ರಿ ನೀವು ಅಲ್ಲಾ ರಬ್ಬ್ ಇಜ್ಜತ್ ಪ್ರಾರ್ಥನೆ ಮಾಡೋದಕ್ಕೆ. ಹಜರತ್ ಜುಲೇಖಾ ಅವರು ಹಗಲು ರಾತ್ರಿ ಬರೀ ಏನ್ ಮಾಡ್ತಿದ್ರು? ನಮಾಜ್ ಜಾಸ್ತಿ ಮಾಡ್ತಿದ್ರು ಹಜರತ್ ಜುಲೇಖಾ ಅಲೈಹಿಸ್ಸಲಾಂ ಅವರು. ಈಗ ನೋಡ್ರಿ ಅಲ್ಲಾಹನ ಪ್ರೀತಿ ಈ ರೀತಿ ಪಡ್ಕೊಂಡಿದ್ರು. ಹಜರತ್ ಜುಲೇಖಾ ಅವರಾಯ್ತು, ಹಜರತ್ ಹಾತಿಮ್ ಅಸಮ್ ರಹಿಮತುಲ್ಲಾ ಆಯ್ತು, ಹಜರತ್ ಇಬ್ರಾಹಿಂ ಬಿನ್ ಇದ್ಹಮ್ ರಹಿಮತುಲ್ಲಾ ಆಯ್ತು. ಎಷ್ಟೋ ಅಲ್ಲಾಹನ ಸಂತರು ಬಂದು ಹೋಗಿದ್ದಾರೆ. ನಮಾಜ್ಗೆ ಅತಿ ಜಾಸ್ತಿ ಪ್ರೀತಿ ಮಾಡ್ತಿದ್ರು. ಹೇಗೆ ಅಜಾನ್ ಆಯ್ತು ತಕ್ಷಣ ವಜು ಮಾಡಿ ನಾನು ಮೊದಲಿಗೆ ಅಲ್ಲಾಹನ ಜೊತೆ ಮಾತಾಡಬೇಕು, ಅಲ್ಲಾಹನ ಜೊತೆ ಮಾತಾಡಬೇಕು. ಒಬ್ಬೊಬ್ಬರದು ಅಲ್ಲಾಹನ ಸಂತರಿನ ವಿಚಾರ ಏನ್ ಹೇಳ್ತಿದ್ರು ಗೊತ್ತಾ? ಅಲ್ಲಾಹನಿಗೆ ಪ್ರೀತಿ ಮಾಡೋರು ಜನರಿನ. ಈ ಪ್ರಪಂಚದಲ್ಲಿ ನನ್ನ ಜೊತೆ ಎಷ್ಟು ಗೆಳೆಯರಿದ್ದಾರೆ, ಗೆಳತಿಯರಿದ್ದಾರೆ, ಅವರು ನನ್ನ ಜೊತೆ ಬರೀ ಜೀವಿತ ಇರೋ ತನಕ ಅಷ್ಟೇ, ಜೀವಿತ ಇರೋ ತನಕ ಅಷ್ಟೇ. ನನ್ನ ಉಸಿರಾಟ ಎಷ್ಟು ವರ್ಷ ಇದೆ ಅಷ್ಟು ನನ್ನ ಜೊತೆ ಅಷ್ಟು ವರ್ಷ ನನ್ನ ಜೊತೆ ಇರುತ್ತಾರೆ ಯಾರು. ಹೇಗೆ ನನ್ನ ದೇಹದ ಉಸಿರಾಟವನ್ನು ಬಂದಾಯಿತು, ಎಲ್ಲರೂ ನನ್ನಿಂದ ದೂರ ಆಗುತ್ತಾರೆ. ಸ್ವಲ್ಪ ಸಮಯ ಬಂದು ನಿಂದ್ರಾಕ ಅವ್ರಿಗೆ ಶಕ್ತಿ ಇರೋದಿಲ್ಲ, ಸಮಯ ಇರೋದಿಲ್ಲ. ಹ ಯಾಕೆಂದ್ರೆ ಸತ್ತಿದ ನಂತರ ನಮ್ಮ ಬಾಡ್ನಿಂದ ಯಾವ್ದು ವಾಸನೆ ಬರ್ತೈತಿ ಅನ್ನೋದು ಅವ್ರಿಗೆ ಜನರಿಗೆ ಗೊತ್ತು, ಜೀವಿತಿರೋರಿಗೆ. ಹ ಎಷ್ಟು ವರ್ಷ ನಮ್ಮ ಜೊತೆ ಇದ್ರು, ನನ್ನ ಗೆಳತಿ ಈಕಿ, ನನ್ನ ಗೆಳೆಯ ಇವ, ನನ್ನ ಗೆಳೆಯನಿಂದ ನಾನು ದೂರ ಆಗ್ಬಾರ್ದು. ಹೇಗೆ ಗೆಳೆಯ ಸತ್ತಿದ್ದಾನೆ? ದೇಹನಿಂದ, ಮೂಗುನಿಂದ, ಹೊಟ್ಟಿನಿಂದ, ಹ ಇದು ಹಿಂದೆ ಭಾಗನಿಂದ ಎಷ್ಟು ಕೆಟ್ಟವಾದ ವಾಸನೆ ಬರ್ತೈತಿ. ಏ ತಡ್ಕೊಳಾಗುಂತಿಲ್ಲಪ್ಪ, ಬಾಳ ವಾಸನೆ ಬರ್ತೈತಿ, ನಾವು ದೂರ ಆಗೋಣಂತಾರ. ಅಲ್ಲಾನ ಸಂತರು ಏನ್ ಮಾಡ್ತಿದ್ರು? ಇವ್ರು ಯಾರು ನಮ್ಮ ಕಾಯಂ ಜೊತೆ ನಮ್ಮ ಇರೋರಲ್ಲ. ಹ ನಾಳೆ ಸತ್ತಿದ ನಂತರ ನಾವು ಹಳ್ಳಿ ಅಲ್ಲಾಹನ ಕಡೆನೇ ಹೋಗ್ಬೇಕು. ಅಲ್ಲಾಹನಿಂದ ಬಂದಿದ್ವಿ, ಅಲ್ಲಾಹನ ಕಡೆ ನಾವು ಹಳ್ಳಿ ಹೋಗ್ಬೇಕು. ಇದು ಅರವತ್ತು ವರ್ಷದ ನಾವು ಮುಸಾಫಿರ್ ಯಾನಿ ಪ್ರವಾಸ ಮಾಡಕ್ ಬಂದಿದ್ದೀವಿ. ಪ್ರಪಂಚದಲ್ಲಿ ನಮ್ಮ ಏನಿದು ಪ್ರವಾಸ, ನಮ್ದು ಇದು ಪ್ರವಾಸ. ಠೀಕ್. ನಮ್ಮ ಹೇಗೆ ಪ್ರವಾಸ ಸಮಯ ಮುಗೀತು ಅವಾಗ ಹೊಳ್ಳಿ ಹೋಗ್ಬೇಕು, ನಾವು ಎಲ್ಲಾರು ಹೊಳ್ಳಿ ಹೋಗ್ಬೇಕು. ಠೀಕ್. ಒಂದು ರಾಜ್ಕುಮಾರ ಮೂರು ಮಂದಿ ಕೈದು ಜನರಿಗೆ ತೋಟನಲ್ಲಿ ಕಳಿಸಿದ್ದ. ಚೀಲ ತಗೊಂಡು ಹೋಗ್ರಿ, ತೋಟನಲ್ಲಿ ಹಣ್ಣು ತುಂಬ್ಕೊಂಬ ಹೋಗ್ರಿ ಇಷ್ಟು ಹೇಳಿ ಮೂರು ಮಂದಿ ಜನರಿಗೆ ತೋಟನಲ್ಲಿ ಕಳಿಸಿದ್ದ. ಆ ಮೂರು ಮಂದಿ ಜನರು ತೋಟನಲ್ಲಿ ಹೋಗಿದ ನಂತರ ಒಬ್ಬ ವ್ಯಕ್ತಿ ಏನ್ ಮಾಡಿದ್ದ? ರಾಜ್ಕುಮಾರ ಹಣ್ಣು ಕೇಳಿದಾನೆ, ಯಾವ್ದು ಹಣ್ಣು ಅನ್ನೋದು ಗೊತ್ತಿಲ್ಲ, ತಗೊಂಡ್ ಬಾ ಹೋಗ್ರಿ ಅಂತ ಇಷ್ಟೇ ಹೇಳಿದಾನೆ. ತೋಟನಲ್ಲಿ ಹೋಗಿ ಏನ್ ನಾವು ತಗೊಂಡ್ ಹೋಗಿದ್ರೆ ಏನ್ ರಾಜ್ಕುಮಾರ್ ನೋಡ್ತಾನ? ಗ್ಯಾರಂಟಿ ಇಲ್ಲ, ರಾಜ್ಕುಮಾರ ಟೈಮ್ ಇರಂಗಿಲ್ಲ. ರಾಜ್ಕುಮಾರ್ ನೋಡೋದು. ಒಬ್ಬ ವ್ಯಕ್ತಿ ಏನ್ ಮಾಡಿದ? ತಪ್ಲ ಅಂತ ಇಂತ ರಾಡಿ ಗಿಡಿ ಎಲ್ಲಾ ಚೀಲನ್ ತುಂಬ್ಕೊಂಡು ಆರಾಮಾಗಿ ಮಲಗಿದ್ದ. ಇನ್ನೊಬ್ಬ ವ್ಯಕ್ತಿ ಏನ್ ಮಾಡಿದ್ದ? ರಾಜ್ಕುಮಾರ ಎಲ್ಲಿ ಹಣ್ಣು ತಿನ್ಬೇಕು, ನಮ್ಮ ಕೈಯಿಂದ ಹರಿದಿದ್ದು ಹಣ್ಣು ಎಲ್ಲಿ ತಿನ್ಬೇಕು ಅಂತಂದ ಕೆಟ್ಟಿದ್ದು ಹಣ್ಣು ತಗೊಂಡು ಸ್ವಲ್ಪ ಕಾಯಿ ಸ್ವಲ್ಪ ಕೆಟ್ಟಿದ್ದು ಅಂತಂದ ಹಣ್ಣು ತಗೊಂಡು ನಾನು ಹೋಗ್ತೀನಿ, ಎಲ್ಲಿ ನೋಡ್ಬೇಕು. ಆ ವ್ಯಕ್ತಿ ಅಂತ ಇಂತ ಕೆಟ್ಟಿದ್ದು ಅಂತಂದ ಹಣ್ಣು ತುಂಬಿಕೊಂಡು ಆರಾಮಾಗಿ ಮಲಗಿದ್ದ. ಮೂರನೇ ವ್ಯಕ್ತಿ ಏನ್ ಮಾಡಿದ್ದ? ರಾಜ್ಕುಮಾರ ತಿನ್ಲಿ ಬೇಳಿ, ಅದು ಆಮೇಲೆ ಮಾತು, ನಾನು ಚಲೋ ಚಲೋ ತಗೊಂಡು ಹೋಗ್ಬೇಕು.
ಅದು ಕಾಯಿ ಇರ್ಬೇಕು, ಸ್ವಲ್ಪ ಹಣ್ಣಾಗಿರ್ಬೇಕು, ಸ್ವಲ್ಪ ಇನ್ನೂ ಅತಿ ಹಣ್ಣಾಗಿರ್ಬೇಕು. ತಕ್ಷಣ ಹೋಗಿದ್ರೆ ಹಣ್ಣಾಗಿದ್ದು ಹಣ್ಣು ತಿನ್ಬೇಕು. ಅದು ಚಲೋ ಕಂಡಿದ್ರೆ ಇನ್ನೂ ಸ್ವಲ್ಪ ದಿನ ಬಿಟ್ಟು ನನ್ನ ಹಣ್ಣು ಇನ್ನೂ ತಿನ್ಬಹುದು, ಕಾಯಿದಿದ್ದು ಹಣ್ಣು ಹಣ್ಣು ಮಾಡ್ಕೊಂಡು ಆ ರೀತಿ ವಿಚಾರಣೆ ಮಾಡಿ ಚಲೋ ಚಲೋ ಹಣ್ಣನ್ನು ತುಂಬಿಕೊಂಡು ಆ ವ್ಯಕ್ತಿ ಆರಾಮಾಗಿ ಅಲ್ಲಿ ಕುಂತಿದ್ದ. ಹೇಗೆ ಸಮಯ ಬಂತು, ರಾಜ್ಕುಮಾರ್ ಕಡೆ ತಗೊಂಡ್ ಬಂದಿದ ನಂತರ ಮೂರು ಮಂದಿ ವ್ಯಕ್ತಿಗಳಿಗೆ ತಗೊಂಡ್ ಬಂದಿದ ನಂತರ ರಾಜ್ಕುಮಾರ್ ಏನ್ ಮಾಡಿದ, ಇದೇ ಚೀಲ ತಗೊಂಡು ಈ ಮೂರು ಜನರಿಗೆ ಬೇರೆ ಬೇರೆ ರೂಮ್ ನಲ್ಲಿ ಹಾಕ್ಬಿಡ್ರಿ, ಎಲ್ಲರಿಗೆ ಬೇರೆ ಬೇರೆ ರೂಮ್ ನಲ್ಲಿ ಕಳಿಸ್ಬಿಡ್ರಿ. ಇದೇ ಹಣ್ಣಿನಿಂದ ಜೀವನ ಮಾಡ್ಬೇಕು ಅವರು, ಇದೇ ಏನ್ ತುಂಬ್ಕೊಂಡ್ ಬಂದಿದಾರ ಅದೇ ತಿಂದವರು ಅವ್ರ ಒಳಗಿರ್ಬೇಕು, ಬೇರೆ ಏನ್ ಊಟ ಕೊಡಂಗಿಲ್ಲ. ಆ ರೀತಿ ಜ ರಾಜ್ಕುಮಾರ ಮಾಡಿ ಮೂರು ಮಂದಿ ಜನರಿಗೆ ಬೇರೆ ಬೇರೆ ರೂಮ್ ನಲ್ಲಿ ಬಂದ್ ಮಾಡಿಬಿಟ್ಟ ರಾಜ್ಕುಮಾರ್. ಹೇಗೆ ಬಂದ್ ಮಾಡ್ಬೇಕಿತ್ತು? ಅಲ್ಲಾಹು ಅಕ್ಬರ್. ಆ ಮೊದ್ಲೇ ವ್ಯಕ್ತಿ ಏನು ತಪ್ಲ ಅದ ತುಂಬ್ಕೊಂಡಿದ್ದ, ಆ ವ್ಯಕ್ತಿ ಹುಚ್ಚಾದ, ಅಯ್ಯೋ ಅಲ್ಲ, ನಾನು ಏನ್ ತಿಳ್ಕೊಂಡ್ ಏನ್ ಮಾಡಿದ್ದೆ, ನಾನು ಆರಾಮಾಗಿ ನಾನು ನಿದ್ದೆಗೋಸ್ಕರ ನಾನು ತಪ್ಲ ತುಂಬ್ಕೊಂಡ್ ಸುಮ್ಕುಂತೆ ನಾನು. ಹ ಈ ತಪ್ಲಾನೇ ತಿನ್ಬೇಕು, ಎಷ್ಟು ವರ್ಷ ತಪ್ಲ ತಪ್ಲ ತಿನ್ನುತ್ತಾನೆ, ತಪ್ಲ ತಿಂದಿ ತಿಂದು ಜಾಸ್ತಿ ಉಳಿದಿಲ್ಲ, ಆ ವ್ಯಕ್ತಿ ಸತ್ತು ಬಿಟ್ಟ. ಮತ್ತು ಎರಡನೇ ವ್ಯಕ್ತಿ ಏನಿದ್ದ, ಆ ಏನು ಹಣ್ಣು ಕೆಟ್ಟದಿತ್ತು, ಅದೇ ಕೆಟ್ಟ ಹಣ್ಣು ತಿನ್ಕೊಂತ ಏನ್ ಮಾಡಿದ ಆ ವ್ಯಕ್ತಿ ಅಲ್ಲಿ ಸತ್ತ. ಮೂರನೇ ವ್ಯಕ್ತಿ ಏನಿದ್ದ, ಇನ್ನೂ ಸ್ವಲ್ಪ ಹಣ್ಣು ಕಾಯಿ ಇದ್ದಿದ್ದು ಅಂತ ಇಂತ ಹಣ್ಣು ತಿಂದಿದ್ದ, ಎಷ್ಟು ವರ್ಷ ಎಷ್ಟು ತಿಂಗಳ ಆ ವ್ಯಕ್ತಿ ಜೀವಿತಿದ್ದ. ಆಮೇಲೆ ರಾಜ್ಕುಮಾರ್ ನೋಡುತ್ತಾನೆ, ಈ ವ್ಯಕ್ತಿ ಹೇಗೆ ಉಳಿದಾನೆ, ಏಕೆಂದ್ರೆ ಈ ವ್ಯಕ್ತಿ ಚಲೋವಾದ ಸರಿಯಾಗಿ ಬುದ್ಧಿನಿಂದ ಏನ್ ಮಾಡಿದ, ಜಮಾ ಮಾಡ್ಕೊಂಡು ರೂಮ್ ನಲ್ಲಿ ಇತ್ಕೊಂಡು ಹೋಗಿದ್ದಾನೆ, ಅದಕ್ಕೆ ಉಳಿದಿದ್ದಾನೆ. ಇವತ್ತು ನಮ್ದು ಅದೇ ಜೀವನ. ಅಲ್ಲಾರ್ ಬೀಜ ನಮ್ಗೆ ಚೀಲ ಕೊಟ್ಟು ಕಳ್ಸಿದ್ದಾನೆ. ಐ ಜನರು ಪ್ರಪಂಚದಲ್ಲಿ ಹೋಗಿ ನೀವು ಹೋಗಿ ಬಾರಿ ಏನ್ ತುಂಬ್ಕೊಂಡ್ ಬರ್ತೀರಾ, ನಾವ್ ಏನ್ ಮಾಡಿ ಬಿಟ್ಟಿದೀವಿ, ನೋಡೋನ್ ತಗೋ, ಇನ್ನೂ ಸಾವು ಬಹಳ ದೂರ ಐತಿ, ಸಾವು ಬಂದಿದ ನಂತರ ವಿಚಾರಣೆ ಮಾಡೋಣ ತಗೋ, ಹೋಗೋ ಮುಂದೆ ನೋಡನ್ ತಗೋ, ಏನಾದ್ರೂ ದಾನ ಮಾಡೋಣಂತ, ಮುತ್ಕರಾಗಿದ್ ನಂತರ ನೋಡನ್ ತಗೋ, ಮಸೀದ್ಗೆ ಹೋಗಿ ನಮಾಜ್ ಮಾಡೋಣಂತ, ಮುತ್ಕರಾಗಿದ್ ನಂತರ ಆಮೇಲೆ ತಸ್ಬಿ ತಗೊಂಡು ಓದೋಣಂತ ತಗೋ, ನಾವು ವಿಚಾರಣೆ ಮಾಡಿ ನಮ್ಮ ಇಡೀ ಜೀವನ ನಾವು ಕಳ್ಯಾಕ್ ಕುಂತಿದೀವಿ. ಸಾವು ಯಾವಾಗ ಬರ್ತೈತಿ ಹೇಳಕ ಬರಂಗಿಲ್ಲ. ಅಲ್ಲಾ ರಬ್ಬಿ ನಮ್ಗೆ ಪ್ರಪಂಚದಲ್ಲಿ ಕಳ್ಸಿದಾನೆ. ನಾವು ಚೀಲದಲ್ಲಿ ಅಂತ ಇಂತ ಪಾಪ ತಗೊಂಡು ಹೋಗಬಾರ್ದು, ನಾವು ಇಡೀ ಚೀಲ ಒಳಗೆ ನಮ್ಮ ಪುಣ್ಯ ನಾವು ಕಟ್ಕೊಂಡು ಹೋಗ್ಬೇಕಿಲ್ಲಿ. ಅಲ್ಲಾನ್ ಕಡೆ ಹೊಳ್ಳಿ ಹೋಗಿದ ನಂತರ ಏನ್ ತಗೊಂಡ್ ಬಂದಿದ್ದೀರಾ? ಅಯ್ಯಲ್ಲ, ಹಗ್ಲು ರಾತ್ರಿ ನಿನ್ನ ಜಿಕ್ರ ಮಾಡ್ತಿದ್ಯಾ, ಅಯ್ಯಲ್ಲ ಹಗ್ಲು ರಾತ್ರಿ ನಿನ್ನ ಪ್ರಾರ್ಥನೆ ಮಾಡ್ತಿದ್ಯಾ, ಅಯ್ಯ ಅಲ್ಲ ರೋಜಾ ಇಡ್ತಿದ್ದೆ, ಅಯ್ಯ ಅಲ್ಲ ಹೇಗೆ ಅಜಾನ್ ಆಗ್ತಿತ್ತು ನಮಾಜ್ ಮಾಡ್ತಿದ್ದೆ, ಅಯ್ಯ ಅಲ್ಲ ಹೇಗೆ ಅಜಾನ್ ಆಗ್ತಿತ್ತು ನಾನು ನಮಾಜ್ ಮಾಡಿದ ನಂತರ ಎಲ್ಲ ಕುರಾನ್ ಶರೀಫ್ ಓದ್ತಿದ್ದೆ, ಅಯ್ಯ ಅಲ್ಲ. ಈ ನಮ್ಮ ಜೀವನ ಎಷ್ಟಿದೆ ಇಷ್ಟೇ ನಮ್ಮ ಜೀವನ. ಪ್ರಪಂಚದಲ್ಲಿ ಬಂದಿದ್ದೀವಿ, ಒಳ್ಳೆವಾದ ಕೆಲಸ ಮಾಡಬೇಕು. ನಮಾಜ್ ಸಾಯ ತನಕ ನಾವು ನಮಾಜ್ ಬಿಡಬಾರ್ದು. ಮೇನ್ ಪಾಯಿಂಟ್ ನಮಾಜ್ ನೋಡ್ರಿ. ನೀವು ಒಂದು ಟೈಮ್ ನಮಾಜ್ ಬಿಟ್ಟಿದ್ರಪ್ಪ ಅಂದ್ರೆ ಆಯ್ತು, ನಿಮ್ಮ ಉಳ್ಕಿದ ಎಲ್ಲಾ ಕೆಲಸ ಫೇಲ್. ನೀವು ಎಷ್ಟು ದೊಡ್ಡವಾದ ಉರುಸ್ ಮಾಡ್ರಿ, ಎಷ್ಟು ದೊಡ್ಡವಾದ ನೀವು ಬಕ್ರಾ ಜಬಾ ಮಾಡ್ರಿ, ಎಷ್ಟು ಸಾವಿರಾರು ಜನರಿಗೆ ಹೊಟ್ಟಿ ತುಂಬಾ ಊಟ ಮಾಡಿಸ್ರಿ, ಕಯಾಮತ್ ದಿನದಲ್ಲಿ ಅಲ್ಲಾ ರಬ್ಬುಲ್ ಇಜ್ಜತ್ ಕೇಳೋದು ಮೊದಲನೇ ಪ್ರಶ್ನೆ ನಿಮ್ಮ ನಮಾಜ್ ಬಗ್ಗೆನೆ. ನೀವು ಎಷ್ಟು ನಮಾಜ್ ಮಾಡಿ ಬಂದಿದ್ದೀರಾ, ಎಷ್ಟು ನಮಾಜ್ ಮಾಡಿ ಬಂದಿದ್ದೀರಾ? ಇವತ್ತು ನಮ್ಮ ಮನೆಯೊಳಗೆ ಬೆಳಕು ಏಕಿಲ್ಲ? ನಮಾಜು ನಮ್ಮ ಮನೆಯೊಳಗಿಲ್ಲ, ಅದಕ್ಕೆ ನಮ್ಮ ಮನೆಯೊಳಗಿಂದ ಬೆಳಕನ್ನು ದೂರ ಆಗಿಬಿಟ್ಟಿದೆ. ಸುಖ ಏಕೆ ಇಲ್ಲ? ಏಕೆಂದ್ರೆ ಇದೇ ರೀತಿ ನಮಾಜನ್ನು ದೂರ ಆಗಿದ್ದೀವಿ, ಇವತ್ತು ನಮ್ಮ ಮನೆಯೊಳಗೆ ಸುಖ ಇಲ್ಲ. ಹ್ಮ್ ನಾವ್ ಬ್ಯಾರೆಯವ್ರಿಗೆ ನೋಡಿ ನಾವು ಜೀವನ ಮಾಡೋದ್ ಪ್ರಯತ್ನ ಮಾಡಬಾರ್ದು. ನೋಡ್ಬೇಕು, ಅಲ್ಹಮ್ದುಲಿಲ್ಲಾ, ಒಳ್ಳೆಯವ್ರಿಗೆ ನೋಡಿ ನಾವು ಜೀವನ ಮಾಡೋದ್ ಪ್ರಯತ್ನ ಮಾಡ್ಬೇಕು. ಅವ್ರು ನಮಾಜ್ ಆದಾರ, ನಾವೇ ಅವ್ರಂಗೆ ನಮಾಜ್ ಆಗ್ಬೇಕು. ಹ ನೀವು ಐದು ವಕ್ತ ನಮಾಜ್ ಮಾಡ್ತಾ ಇರ್ರಿ, ಏನ್ ನೀವು ವಿಚಾರಣೆ ಮಾಡಿ, ನಾನು ಒಬ್ಬಕ್ಕಿ ಬಂದಿದ್ದೇನೆ, ನಾನು ಒಬ್ಬಕ್ಕೆ ಹೋಗೋದು ಪ್ರಪಂಚದಿಂದ.
ನನ್ನ ಜೊತೆ ನನ್ನ ಗಂಡನ ಬರಂಗಿಲ್ಲ, ನನ್ನ ಹೆಂಡತಿನ ಬರಂಗಿಲ್ಲ, ನನ್ನ ಮಕ್ಕಳು ಬರಂಗಿಲ್ಲ, ನನ್ನ ಮಗಳ ಬರಂಗಿಲ್ಲ, ನನ್ನ ಮಗನ ಬರಂಗಿಲ್ಲ, ನಾನು ಒಬ್ಬಕ್ಕೆ ಬಂದಿದ್ಯಾ? ಎಲ್ಲಿಂದ ಎಲ್ಲಿ ನಮ್ಮ ಪ- ಪ್ರವಾಸ ಸ್ಟಾರ್ಟ್ ಆಯ್ತು? ತಾಯಿ ಹೊಟ್ಟಿಂದ ಹುಟ್ಟಿದೀವಿ. ಹುಟ್ಟಿದ ನಂತರ ಹಾಲು ಎರಡು ವರ್ಷ ನಮ್ಮ ತಾಯಿ ಹಾಲು ಉಣ್ಕೊಡಿಸಿದ್ಲು ನಮ್ಗೆ. ನಾವು ದೊಡ್ಡರಾಗಿ ನಂತರ ನಮ್ಮ ತಾಯಿ ನಮ್ಗೆ ಅಂಗನವಾಡಿಗೆ ಕಳಿಸಿದ್ದು. ಅಲ್ಲಿಂದ ಮನೆಯಿಂದ ಅಂಗನವಾಡಿ ಪ್ರವಾಸ ಆಯ್ತು. ಮತ್ತು ಅಂಗನವಾಡಿನಿಂದ L K G, U K G ಅಲ್ಲಿ ಸಾಲಿನಿಂದ ನಮ್ಮ ಪ್ರವಾಸ ಆಯ್ತು. ಆ ಪ್ರವಾಸ ಮುಗಿದ ನಂತರ ಬಂದು ಒಂದನೇ ತರಗತಿ, ಎರಡನೇ ತರಗತಿ, ಅಲ್ಲಿ ಮುಂದೆ ಹೋಗ್ತಾ ಹೋದ ಹತ್ತನೇ ತರಗತಿ ಅಲ್ಲಿ ಪ್ರವಾಸ ಆಯ್ತು. ಮತ್ತು ಬರ್ತಾ ಬರ್ತಾ ನಾವು ಹೆಂಗಾದೀವಿ, ಹೆಂಗಾಗಿದ ನಂತರ ಮತ್ತು ಮದ್ವೆ ಆಯ್ತು, ಮಕ್ಕಳಾಯ್ತು. ಅಲ್ಲಿಂದ ಬರ್ತಾ ಬರ್ತಾ ಮತ್ತೆ ಮುದುಕರಾದ್ರಿ. ಎಲ್ಲಿಂದ ಎಲ್ಲೇ ನಮ್ಮ ಪ್ರವಾಸ ಹೋದ್ ನೋಡ್ರಿ. ಲಾಸ್ಟ್ ಕೊನೆ ಎಲ್ಲಿ ಹೋದ್ವಿ ನಾವು? ಅಲ್ಲೇ ಸಮಾಧಿಗೆ ಹೋದ್ವಿ. ಇಷ್ಟೇ ನಮ್ಮ ಜೀವನ. ಅಲ್ಲಾನ ಸಂತರು ಇಷ್ಟು ಜೀವನ ನೆನಪಿಟ್ಕೊಂಡು ಏನ್ ಮಾಡ್ತಿದ್ರು? ನಮಾಜ್ ಅತಿ ಜಾಸ್ತಿ ಮಾಡ್ತಿದ್ರು. ಇವತ್ತು ಪ್ರಪಂಚದಲ್ಲಿ ಜನರು ನಾವು ನೋಡಕ್ ಕುಂತಿದೀವಿ, ನಮಾಜನಿಂದ, ಅಲ್ಲಾಹನ ಪ್ರಾರ್ಥನೆಯಿಂದ ಮತ್ತು ಅಲ್ಲಾಹನ ವಿದ್ವಾಂಸರ ಮಾತುಗಳಿಂದ ಏಕೆ ಅವ್ರಿಗೆ ಸಂತೋಷ ಸಿಗಾಕುಂತಿಲ್ಲ, ಏಕೆ ಆ ದಾರಿ ಒಳಗೆ ಬರಾಕುಂತಿಲ್ಲ? ಏಕೆಂದ್ರೆ ನಮ್ಮ ಅಕ್ಕ ಪಕ್ಕದಲ್ಲಿ ಆ ರೀತಿ ಜನರಿದ್ದಾರ, ನಮ್ಮ ಪರಿಸರ ಆ ರೀತಿ ಕೆಟ್ಟದಿದೆ. ಅಕ್ಕ ಪಕ್ಕದಲ್ಲಿ ಎಲ್ಲಾರು ನಮಾಜ್ ಮಾಡೋರು ಇರ್ರಿ ನೋಡ್ರಿ, ನೀವೇ ನಮಾಜ್ ಆಗ್ತೀರಾ? ಹ ಅಕ್ಕ ಪಕ್ಕದಲ್ಲಿ ಎಲ್ಲಾರು ಡಿಜೆಯಲ್ಲಿ ಕೊನೆಯವ್ರು ಇದ್ರೆ ಅವರು ಕೊನೆಯವ್ರಾಗ್ತಾರ. ಅದಕ್ಕೆ ನಮ್ಮ ಸೊಹಬತ್, ನಮ್ಮ ನಡವಳಿಕೆ ನಾವು ಒಳ್ಳೆವಾದ ಇಟ್ಕೋಬೇಕು. ನಮ್ಮನ್ನು ನೋಡಿ ಇನ್ನೂ ನಾಲ್ಕು ಜನರು ಸುಧಾರಣೆ ಆಗ್ಬೇಕು. ಹ ಆ ರೀತಿ ನಾವು ಆಗ್ಬೇಕು. ನಾಳೆ ಸತ್ತಿದ್ರೆ ನಿಮ್ಮ ಹೆಸರು ನೆನಪ್, ನಿಮ್ಮ ನಿನ್ನ ಹೆಸರು ನೆನಪು ಮಾಡಿ ಅವರು ನಿಮ್ಗೆ ನೆನಪು ಮಾಡ್ಬೇಕು. ಇವ್ರು ಇದ್ರಪ್ಪ ಅಲ್ಹಮ್ದುಲಿಲ್ಲಾಹ್ ಬಾಳು ನಮಾಜ್ ಇದ್ರು, ಬಾಳು ಅಲ್ಲಾನ್ ಭಯ ಪಡ್ಕೊಳ್ಳಿದ್ರು, ಎಲ್ಲಿ ಹೋಗಿದ್ರೆ ಬರೀ ಅಲ್ಲಾಹನ್ ಜಿಕ್ರ ಮಾಡ್ತಿದ್ರು, ಜಿಕ್ರ ಮಾಡ್ತಿದ್ರು.